Hi friends, good morning. ಇವತ್ತು ಬೆಳಗ್ಗೆನೇ ನಾನು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಆಲ್ಮೋಸ್ಟ್ ಅರ್ಧ ಆಯಿತು. ಯಾಕಂದರೆ ಸೋಮವಾರ ತಿಥಿ ಇದೆ. ಮೊನ್ನೆ ಹೇಳಿದ್ನಲ್ಲ, ನಮ್ಮ ರಿಲೇಟಿವ್ಸ್ ಒಬ್ಬರು ತೀರ್ಕೊಂಡಿದ್ರು ಅಂತ. ಸೋಮವಾರ ಕಾರ್ಯ ಇದೆ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ನಮಗೂ ಕೂಡ ಸೂತ್ಕ ಇತ್ತಲ್ವ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ, ಹಾಗೆ ದೇವ್ರ ಮನೆ ಬಂದು ಸೋಮವಾರನೇ ಕ್ಲೀನ್ ಮಾಡ್ಕೊತೀನಿ. ಸೋಮವಾರ ಕ್ಲೀನ್ ಮಾಡಿಟ್ಟರೆ ಐನೋರು ಬಂದು ಪುಣೋಜ್ನದ ನೀರು ಹಾಕ್ಬಿಟ್ಟು ಹೋಗ್ತಾರೆ, ಆಮೇಲೆ ನಾವು ಪೂಜೆ ಮಾಡ್ಕೋಬೋದು. ಅದಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಪಾಪ ಅರ್ಚನ ಬಂದು ನನಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದ್ಲು. ನನಗೆ ಕೈ ನೋವಿರೋದ್ರಿಂದ ಉಜ್ಜೋದಕ್ಕಾಗಲ್ಲ ಅಂದ್ಬಿಟ್ಟು ಪಾಪ ಬಂದು ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಹೋಗಿದ್ದಾಳೆ ನೋಡಿ. ಆಮೇಲೆ ಕಿಟಕಿ ಬಾಗಿಲುಗಳೆಲ್ಲ ಒರೆಸ್ಕೊಟ್ಲು ಈ ಸರಿ ಪಾಪ. ನೋಡಿ ಎಷ್ಟು ನೀಟಾಗಿ ಒರೆಸಿದ್ದಾಳೆ. ಹಾಗೆ ಯಾವಾಗಲೂ ನಮ್ಮ ಮಕ್ಕಳು ಮಾಡಿಕೊಡ್ತಾಯಿದ್ರು. ಈ ಸರಿ ಪೂಜೆಗೆ ಎಕ್ಸಾಮು, ಅವನಿಗೂ ಎಕ್ಸಾಮು, ಫೈನಲ್ ಎಕ್ಸಾಮ್ ಬೇರೆ. ಅದರಲ್ಲೂ ಕೋಲ್ಡ್ ಬೇರೆ ಆಗಿ ಅವಳಿಗೆ ತಲೆನೋವು, ಕೋಲ್ಡು, ಇದು ಗಂಟ್ಲು ನೋವು ಎಲ್ಲ ಬಂದುಬಿಟ್ಟಿದೆ ಒಂದೇ ಸರಿ. ಎಕ್ಸಾಮ್ ಟೈಮಲ್ಲಿ ಬೇರೆ ಪಾಪ ನಮ್ಮ ಪೂಜಾಗೆ. ಅದಕ್ಕೆ ಅವಳು ಏನೂ ಮಾಡಿಲ್ಲ. ಸರಿ, ಎಕ್ಸಾಮ್ ಕಡೆನೂ ಇದು ಮಾಡೋಕ್ಕಾಗ್ತಾಯಿಲ್ಲ, ಈ ಕಡೆ ಕೋಲ್ಡ್ ಒಂದು ಇದು ಕೋಲ್ಡು, ತಲೆನೋವು, ಲೈಟಾಗಿ ಜ್ವರ ಕೂಡ ಬಂದಿತ್ತು. ಅದಕ್ಕೆ ಪಾಪ ಎಲ್ಲನೂ ಹೋಗಲಿ ಅಂತೇಳಿ ಅರ್ಚನ ಕರೆದಿದ್ದೆ. ಅರ್ಚನ ಬಂದು ಪಾಪ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದ್ಲು. ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನು ಕಿಟಕಿ ಬಾಗಿಲು ಎಲ್ಲ ಆಯಿತು. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ನಾನು ಮಾಡ್ತಾಯಿದ್ದೀನಿ ನೋಡಿ. ಇನ್ನೊಂದಿಷ್ಟು ತೊಳೆದು ಕ್ಲೀನಾಗಿ ಎತ್ತಿಕ್ಬಿಟ್ರೆ ಆಯಿತು ನಮ್ಮ ಕಿಚನೆಲ್ಲ ಇನ್ನು. ಓಕೆ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಅದು ಬೇರೆ ಇವತ್ತು ಟೈಲರಿಂಗ್ ಕ್ಲಾಸ್ಗೆ ಬೇರೆ ಒಬ್ಬರು ಬರ್ತಾಯಿದ್ದಾರೆ. ಅವ್ರು ಬಂದರೆ 12 ಗಂಟೆಗೆ ಹೋಗಬೇಕು. ನೋಡಿ ಇವಾಗ 11:30 ಆಯಿತು. ನೋಡೋಣ. ಇವತ್ತು ರಜೆ ಕೊಡೋಣ ಅಂದ್ಕೊಂಡೆ, ಆದರೆ ರಜೆ ಕೊಡೋದಕ್ಕೆ ಆಗಲ್ಲ. ನೆಕ್ಸ್ಟು ಸ್ವಲ್ಪ ಫಂಕ್ಷನ್ಗಳು ಜಾಸ್ತಿ ಇದೆ ನೆಕ್ಸ್ಟ್ ವೀಕಲ್ಲಿ. ಹಾಗಾಗಿ ಅವ್ರು ಒಂದು ತಿಂಗಳು ಬೇರೆ ಬರ್ತೀನಿ ಅಂತ ಹೇಳಿದಾರಲ್ವ, ಈ ತಿಂಗಳು ಆಗೋಗಲಿ ಅಂದ್ಬಿಟ್ಟು ರಜೆ ಕೊಡೋದು ಬೇಡ ಅಂದ್ಕೊಂಡಿದ್ದೀನಿ. ನಾನು ಬೇರೆ ಒಂದು ಬ್ಲೌಸ್ ಕೂಡ ಕಟ್ ಮಾಡಿಲ್ಲ ಇವತ್ತು. ಕಟ್ ಮಾಡಿಕೊಂಡು ತೊಗೊಂಡೋದ್ರೆ ಅವರು 12 ಗಂಟೆಗೆ ಬಂದು 2 ಗಂಟೆಗೆ ಹೋಗ್ತಾರಲ್ಲ, ಅಷ್ಟರಲ್ಲಿ ನಾನು ಕೂಡ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಅದಕ್ಕೆ ಬೇಗ ಇವಾಗ ಒಂದು ಬ್ಲೌಸ್ ಕಟ್ ಮಾಡ್ಕೊತೀನಿ. ಇನ್ನು ಈ ಕೆಲಸ ಎಲ್ಲ ಬಂದು ಮಧ್ಯಾಹ್ನ ಮಾಡ್ಕೊತೀನಿ ಅಷ್ಟೇ. ನೋಡಿ ಈಗ ಈ ಬ್ಲೌಸ್ ಕಟ್ ಮಾಡಬೇಕು. ಕಟ್ ಮಾಡಿ ಇವತ್ತು ಈಗ ಕಟ್ ಮಾಡಿ ಈಗ ಸ್ಟಿಚ್ ಮಾಡಬೇಕು. ರಾತ್ರಿಯೇ ಕಟ್ ಮಾಡ್ತಾಯಿದ್ದೆ, ಆದರೆ ಲೈನಿಂಗ್ ತೊಗೊಂಡು ಬರೋದು ಮರ್ತೋಗ್ಬಿಟ್ಟಿದ್ದೀನಿ. ಲೈನಿಂಗ್ ತೊಗೊಬಂದು ನೀರಲ್ಲಿ ಹಾಕಿ ಐರನ್ ಮಾಡಿ ಇಡಬೇಕಲ್ವ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ರಾತ್ರಿ ತೊಗೊಂಡು ಬಂದು ಇಟ್ಟಿದ್ದೀನಿ. ಈಗ ಕಟ್ ಮಾಡಿಬಿಟ್ಟು ತಗೊಂಡೋಗ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತೊಂದು ಎಂಬ್ರಾಯ್ಡ್ರಿ ಡಿಸೈನ್ ತೋರಿಸ್ತೀನಿ ನೋಡಿ, ಸಿಂಪಲ್ ಡಿಸೈನು.
ಜಸ್ಟ್ ಈಗ ತಾನೇ ಎತ್ತಿಕ್ದೆ ನಾನು, ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟೆ. ನೋಡಿ, ಕೈಗೆ ಈ ಥರದೊಂದು ಬುಟ್ಟ ಬರುತ್ತೆ. ಬ್ಯಾಕ್ ತೋರಿಸ್ತೀನಿ ರೀ. ಜಸ್ಟ್ ಈಗಷ್ಟೇ ತೆಗೆದೆ ನಾನು, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ತೆಗೆದುಬಿಟ್ಟೆ, ಮರ್ತೋಗಿದ್ದೆ. ನೋಡಿ, ಇದು ಫ್ರಂಟು, ಇದು ಬ್ಯಾಕ್ ಬರುತ್ತೆ. ಸಿಂಪಲ್ ಡಿಸೈನ್ ಇದು. ಇನ್ನೂ ಒಂದು ತೋರಿಸ್ತೀನಿ ರೀ. ನೋಡಿ, ಸಿಂಪಲ್ ಡಿಸೈನು ಈ ಥರ ಬರುತ್ತೆ. ಬ್ಯಾಕು, ಫ್ರಂಟು. ಇದು ಕಸ್ಟಮರೇ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಎರಡೂ. ಸ್ಲೀವ್ ಬಂದು ಈ ಥರ ಬುಟ್ಟಾಸ್ ಬೇಕು ಅಂತ ಹೇಳಿದ್ರು. ಒಂದು ಬುಟ್ಟ ಬಂದು ಬುಟ್ಟಾಸ್ ಬೇಕು ಅಂದರು, ಅದಕ್ಕೆ ಈ ಥರ ಮಾಡಿದ್ದೀನಿ. ಏ, ಕಾಫಿ కావాలనా? కాఫీ కావాలనా? అబ్బి అవుతుందా? ಓ.
ಬೆಳಗ್ಗೆ ಇಕ್ಕಿರೋದಮ್ಮಯ್ಯ ಕಿವಿಗೆ ಹತ್ತಿ, ಇದುವರೆಗೂ ತೆಗಿಬೇಕಂತಾನೆ ಅನ್ಸಿಲ್ಲ ನನಗೆ.
ನಮ್ಮ ಪೂಜಾ ಎಕ್ಸಾಮ್ ಚೆನ್ನಾಗಿ ಬರ್ದ ಪೂಜಾ.
ಗ್ಯಾರಂಟಿ ಒಂದು ಬ್ಯಾಕ್ಲಾಗ್ ನಂದು.
<laughs> ಫುಲ್ ಕೋಲ್ಡ್ ಆಗಿ ನಮ್ಮ ಪೂಜಾಗೆ ತಲೆನೋವು, ಕೋಲ್ಡು, ಇನ್ನೇನೇನಾಗೈತೆ ಪೂಜಾ?
ಹೊಟ್ಟೆ ನೋವು, ಬ್ಯಾಕ್ ಪೇನ್.
ಎಲ್ಲ ಬಂದ್ಬಿಟ್ಟೈತೆ ಒಂದೇ ಸರಿ.
ಒಪ್ಪಿಸ್ಕೊಂಡೈತೆ.
ಪಾಪ, ಅವಳಿಗೆ ಇಷ್ಟ ಇಲ್ದಿರೋ ಎಕ್ಸಾಮ್ ಅಲ್ಲ ಇವತ್ತು. ಇಷ್ಟ ಇಲ್ದಿರೋ ಸಬ್ಜೆಕ್ಟ್.
ಅಕೌಂಟ್ಸು. ಇಷ್ಟ ಇಲ್ಲ ಅಂತಲ್ಲ, ಅಕೌಂಟ್ಸ್ ನನಗೆ ಕಷ್ಟ.
భువి, యాల రాలేదు ఇన్నాళ్ళు? చిక్కికి ఎగ్జామ్ ఉంది అనేసి రాలేదా? భువి, భువి, హాయ్ చెప్పు భువి. హాయ్ అను ఇక్కడ. హాయ్.
కాయ్ చెప్పి వచ్చేది.
హాయ్, హాయ్. నోట్లో చెప్పు.
వచ్చేది.
వచ్చేదా నీకు?
వచ్చేది, వచ్చేది.
హాయ్ భువి. ಭುವಿ ನಮ್ಮ ಗುಂಡ ಇಲ್ದಿರೋದಕ್ಕೆ ನಮ್ಮ ಮನೆಗೆ ಜಾಸ್ತಿ ಬರಲ್ಲ ಈಗ. ಅವ್ರ ತಾತ ಬಂದರೆ ಮಾತ್ರ ಬರ್ತೈತೆ. ತಾತ కావాలి, ತಾತ కావాలి ಅಂತ.
ಬೆಡ್ ಮೇಲೆ ಎಗುರುತ್ತಲ್ಲ.
తాత ఎక్కడ పోయా? తాతని ఎక్కడ పంపిస్వి? తాతని ఎక్కడ పంపిస్వి? తాతనికి ಹೇಳ್ತಾನೆ నువ్వు బెడ్ పైన జంపు చేస్తాము రా, జంపు చేస్తాము రా అంట. ఈడ ఊపిస్తా, ఉఫ్ అనేసి ఇస్తాని. నువ్వే ఊపుతావా?
ಅಜ್ಜಿకి ఇస్తావా? ఏ నీకు వచ్చేదిలే.
అయ్యో, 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 జోరుగా ఊపు, జోరుగా, జోరుగా. ఉఫ్, ఉఫ్.
బాగా.
ನಮ್ಮ ಭುವಿಕಾ ಬಲೂನ್ ಊಪ್ತಾಳೆ, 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 ಅವಳೇ ಊಬ್ಬೇಕಂತೆ. ಉಯ್ ಭುವಿ, ಉಯ್, ಎಷ್ಟು ದೊಡ್ಡದಾಗಿ ಬಂದ್ಬಿಡ್ತು ಭುವಿ. I.
ಭುವಿಯೇ ಅಯ್ಯಲ್ಲ ಇಡೀ ಸೇತ್ಲ. ಫ್ರೆಂಡ್ಸ್, ಇವಾಗ ಒಂದು ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಭುವಿಕಾ ಬಂದಿದ್ದಾಳೆ, ಅವಳ ಹತ್ರ ಮಾತಾಡಿಕೊಂಡು ಒಂದು ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಹೋಗಿ ಸ್ಟಿಚಿಂಗ್ ಮಾಡಬೇಕು. ನೋಡಿ, ಇಲ್ಲೊಂದು ವರ್ಕ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಡಿಸೈನು. ಇದೊಂದು ಸ್ಟಾಪ್ ಆಗಿದೆ, ದಾರ ಕಟ್ಟಾಯಿತು, ಮರ್ತೋಗ್ಬಿಟ್ಟಿದ್ದೀನಿ. ಇದು ಕಂಪ್ಲೀಟ್ ಮಾಡಬೇಕು. ಇದು ಸ್ಲೀವ್, ಇದು ಈ ಬ್ಲೌಸಿಗೆ ಬಂದು ತುಂಬ ದಿನ ಆಯಿತು ಹಾಕಿ, ಬ್ಯಾಕು ಫ್ರಂಟ್ ಆಯಿತು, ಕಂಪ್ಲೀಟ್ ಆಯಿತು. ಇನ್ನು ಸ್ಲೀವ್ಗೆ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ, ಎತ್ತಿಟ್ಬಿಟ್ಟಿದ್ದೀನಿ. ಈ ಬ್ಲೌಸ್ ಬಂದು ನಂದೇನೆ, ಮೈಸೂರು ಸಿಲ್ಕ್ ಸ್ಯಾರಿದು. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉಟ್ಕೊಂಡಿದ್ದೆ, ಹಬ್ಬದ ದಿನ ಉಟ್ಕೊಂಡಿದ್ದಿದ್ದು. ಇದಕ್ಕೆ ಬೇರೆ ಆ ಸ್ಯಾರಿಗೆ ಬೇರೆ ಬ್ಲೌಸ್ ಹಾಕ್ಕೊಂಡು ಉಟ್ಕೊಬಿಟ್ಟೆ, ಮತ್ತು ಬ್ಲೌಸು ಹೊಲ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಸ್ಲೀವ್ಗೆ ಈ ಥರದೊಂದು ದೊಡ್ಡದೊಂದು ಬುಟ್ಟ ಹಾಕ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೀನಿ. ಇವಾಗ ಕಸ್ಟಮರ್ದೆಲ್ಲ ಕಂಪ್ಲೀಟ್ ಆಯಿತು, ಹಾಗಾಗಿ.
ಮಮ್ಮಿ, ಬಿಸಿ ಬಿಸಿಯಾಗಿ ಶುಂಠಿ ಟೀ ಕೊಡು.
ಐತೆ, ಹೋಗು ಬಿಸಿ ಮಾಡ್ಕೊಂಡು ಕುಡಿ, ಇಕ್ಕಿದ್ದೀನಿ. ಫೋನಲ್ಲಿ ಯಾಕೋ ಒಂದೊಂದು ಸರಿ ಬ್ಲಾಕ್ ಬ್ಲಾಕ್ ಫುಲ್ ಬ್ಲಾಕ್ ಕಾಣಿಸುತ್ತೆ. Bhuvika catch, high catch catch catch, పట్టుకో పట్టుకో రా ఇక్కడ ఇక్కడ రా. ఎవరు ఊపించింది బలూను? చిక్కినా? ఏ పోయ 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 పోయ.
ಸೂರ್ಯ ಈಡ.
ಅದೇನು ಮಿಷಿನ್ ಕೆಳಗಡೆ ಹೋಗುತ್ತಾ?
ಏ, ಅಲ್ಲಿದು ಇಲ್ಲಿರೋದು ಇಲ್ಲಿ ತೆಗೆದ್ರೆ ಡಮ್ಮಂತೈತೆ.
ಅಲ್ಲಿವರೆಗೂ ಬಲೂನ್ ಹೋಗಕ್ಕಾಗುತ್ತಾ ಸೂಜಿ ಹತ್ರ?
ನೀನೆಲ್ಲ ಹತ್ರ ಅಲ್ಲೋ ಇಲ್ಲಿ.
ಹ್ಞೂ, ಬಲೂನ್ ಡಮ್ಮ ಭುವಿ, ಬಲೂನ್ ಡಮ್ಮು.
ಗೈಸ್ ನೋಡಿ, ಇವಾಗೆಲ್ಲ ಬೊಟ್ಟು ಕ್ಲಿಕ್ಕಾಗಿ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮಮ್ಮ. ಹೋಗ್ಬಿಟ್ಟು ಬಂದರು.
ಎಲ್ಲಿಗೆ?
ಏನಂತಾರೆ ತಿಥಿಗೆ.
ಯೋಚನೆ ಮಾಡ್ತಾ ಇದ್ದಾಳೆ ಎಲ್ಲಿಗೆ ಅಂತಿದೆ. ತಿಥಿ ಕಾರ್ಯ ಎಲ್ಲ ಇವತ್ತು ಮುಗೀತು. ಇವತ್ತು ತಾನೇ ಅಲ್ಲಿಂದ ಬಂದ್ವಿ. ಮತ್ತು ನಮ್ಮ ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇತ್ತು. ಸಂಜೆ ಪೂಜೆ ಮಾಡ್ತೀನಿ. ಈಗ ಟೈಮ್ 2 ಗಂಟೆ ಆಯಿತು. ಈ ಟೈಮಲ್ಲಿ ಪೂಜೆ ಮಾಡೋಕ್ಕಾಗಲ್ವಲ್ಲ.
ನಮ್ಮಮ್ಮಗೆ ಇವಾಗ ಸಮಾಧಾನ ಆಗ್ತಾ ಇರುತ್ತೆ.
ಯಾಕೆ?
ಪೂಜೆ ಮಾಡಿಲ್ಲಲ್ಲ, ಹೆಂಗೆ ಇವತ್ತು ಪೂಜೆ ಮಾಡ್ಬೋದು ಅಂತ.
ಹಂಗೆ ಪೂಜೆ ಮಾಡಿಲ್ಲ ಅಂದರೆ ಒಂಥರ ಹಂಗೆ ಕುಂಕುಮ ಇಟ್ಕೊತಾ ಇರಲಿಲ್ಲ ಇಷ್ಟು ದಿನ. ಹೆಣ್ಮಕ್ಳು ಕುಂಕುಮ ಇಟ್ಕೊಂಡಿಲ್ಲ ಅಂದರೆ ಒಂಥರ.
ನಾನು ಇಕ್ಕೊತಾ ಇದ್ನಲ್ಲ,
ನೀನು ಇಕ್ಕೊಂಬಾರ್ದು. ನೀನು ಹೆಂಗೆ ಇಕ್ಕೊಂಡೆ?
ಹೆಂಗೂ ನಾನು ಏನೋ ಲೆಕ್ಕಕ್ಕೆ ತಗೊಳಲ್ಲ ತಾನೆ ನನ್ನನ್ನು.
ಯಾಕೆ ನಮ್ಮ ಮನೇಲಿ ಇರೋ ಗಂಟ ಲೆಕ್ಕಕ್ಕೆ ನೀನು ನಿನ್ನ ಗಂಡನ ಮನೆಗೆ ಹೋದ್ಮೇಲೆ ಅದು ಬೇರೆ. ಅಲ್ಲಿ ತನಕ ನಮ್ಮ ಲೆಕ್ಕನೇ. ಅದು ಹೆಂಗಾಗುತ್ತೆ?
ಒಂದೊಂದು ವಿಷಯ ಕೇಳ್ತೀಯ ಮತ್ತೆ ನಿಂದೆಲ್ಲ ಲೆಕ್ಕ ಬರಲ್ಲ ಬಿಡು ಅಂತ.
ನಾವು ಹೇಳೋದು ಕೇಳ್ತೀವಿ, ಹೇಳೋದನ್ನ ಅರ್ಥ ಮಾಡ್ಕೋಬೇಕು.
ಬಾ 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 ಬಾ.
ಯಾವ್ದಕ್ಕೆ ಇರಬೇಕು, ಯಾವ್ದಕ್ಕೆ ಬೇಡ ಅಂತ.
ಮತ್ತು ನಾನು ಇಕ್ಕೊಂಡಾಗ ಯಾಕೇನೋ ಅಂದಿಲ್ಲ, ನಾನು ಹೇಳಿದ್ಮೇಲೆ ನೆನಪಾಗ್ತೈತಾ ನಿನಗೆ?
ಹಾಂ,
ಇಕ್ಕದಾಗ ಏನೋ ಅಂದಿಲ್ಲ, ಇವಾಗ ನಾನು ಹೇಳಿದ್ಮೇಲೆ ನೆನಪಾಗ್ತೈತಾ ನಿನಗೆ ಕುಂಕುಮ ಇಕ್ಕೊಂಡಿರೋದು?
ಏನ ಯಾವಾಗ?
ಡೈಲಿ ಇಕ್ಕೊಂತೀನಿ ನಾನು.
ಹೌದಾ? ಏನು ನೋಡಿಲ್ಲಪ್ಪ.
ಅಬ್ಸರ್ವಿಂಗ್ ಸ್ಕಿಲ್ಸ್ ತುಂಬ ಇದೆ ನಮ್ಮಮ್ಮಗೆ.
ನೀವು ಇಕ್ಕೋದೆ ಇಷ್ಟು ಇಕ್ತೀಯ, ಅದೇ ಎಲ್ಲೂ ಕಾಣಿಸಲ್ಲ.
ನಾನು ಕುಂಕುಮ ಇಕ್ದಿರ ಹೋಗಲ್ಲ ಎಲ್ಲಿಗೂ.
ನಾನೇನು ಮಾಡೋಕ್ಕಾಗುತ್ತೆ? ನಮ್ಮ ಪೂಜಾ ಹೇಳೋದನ್ನ ಕೇಳಲ್ಲ, ಬೇರೆ ಏನೋ ಹೇಳ್ತಾಳೆ. ಏನು ಮಾಡೋದು?
ಅಲ್ಲ, ಇವಾಗ ನಾನು ಹೇಳಿದ್ರಲ್ಲಿ ತಪ್ಪೇನೈತೆ? ನಾನು ಹೇಳಿದ್ಮೇಲೆ ತಾನೇ ಗೊತ್ತಾಯ್ತು ನಿನಗೆ ನಾನು ಕುಂಕುಮ ಇಕ್ತಾಯಿದ್ದೆ ಅಂತ.
ಏ ಹೋಗ್ಲಿ ಬಿಡಮ್ಮ.
ಸರಿ ಕೊಡು ಹೋಗ್ಲಿ, ನಾನು ಬೊಟ್ಟುಗಳು ಇಕ್ತೀನಿ.
ಬೇಡ ಬಿಡು.
ಯಾಕೋ ನೋಡಿ, ಹೆಲ್ಪ್ ಮಾಡ್ತೀನಿ ಅಂದ್ರೂ ಬೇಡ ಅಂತಾರೆ.
ನಿನ್ನ ಗಂಟಲು ನೋವು ಮೇಲೆ ಆಯ್ತಾ? ಹೋಗ್ಲಿ.
ಗಂಟ್ಲು ನೋವು ಇಲ್ಲ, ನೋಸ್ ಬ್ಲಾಕ್ ಇದೆ.
ನೋಡಿ, ಇದೆಲ್ಲ ಬಟ್ಟೆ ಒಣಗಿರಲಿಲ್ಲ, ಇನ್ನೊಂದ್ಸರಿ ತೊಳ್ಕೊಳ್ಳಿ.
ಶಬಾಷ್, ಎರಡೆರಡು ಕೆಲಸ. ದೇವ್ರ ಮನೆ ಫುಲ್ಲು ಕ್ಲೀನ್ ಮಾಡಿದ್ದಾರೆ ಇವತ್ತು.
ಕಾಲೆಲ್ಲ ನೋವು ಬಂತು.
ಈ ಸರಿ ನಾನೇನು ಹೆಲ್ಪ್ ಮಾಡಿಲ್ಲ ಗೈಸ್ ನಮ್ಮ ಅಮ್ಮಗೆ. ಫುಲ್ ಪೇಷಂಟ್ ಆಗಿಬಿಟ್ಟಿದ್ದೀನಿ ನಾನು. ಎಲ್ಲ ಪಾಪ ಅವರೇ ಮಾಡ್ಕೊಂಡಿದ್ದಾರೆ ಅಲ್ಲಮ್ಮ.
ಏನು ಮಾಡೋಕ್ಕಾಗಲ್ಲ, ಈ ಸರಿ ಮಿಸ್ ಆದೆ ಅನ್ಕೋ ಅಷ್ಟೇ.
ನೆಕ್ಸ್ಟ್ ಟೈಮ್ ಹಾಕ್ಕೊಂಡು ರುಬ್ಬುತ್ತೀಯಾ ಅನ್ನೋ.
ಹಾಕ್ಕೊಂಡು ರುಬ್ಬದೆ. ಕೃಷ್ಣ ಕೃಷ್ಣ ಹರೇ ಕೃಷ್ಣ ಹರೇ ರಾಮ.
ಇನ್ನೂ ವಾಯ್ಸ್ ಸರಿಯಾಗಿ ಬರ್ತಿಲ್ಲ ಗೈಸ್.
ಯಾಕೆ?
ಡ್ರೈ ಕಾಫ್ ಇದೆ.
ನನಗೆ ದೇವ್ರ ಸಾಮಾನು ತೊಳೆಯೋಕೆ ನಿಂತ್ಕೊಂಡಿದ್ನಾ, ನಿಂತ್ಕೊಂಡು ನಿಂತ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಒಂದೇ ಕಾಲು ನೋವ್ತಾ ಐತೆ. ಕುತ್ಕೊಂಡು
ಸೊಂಟ ಹಿಡ್ಕೊಂಡ್ಬಿಟ್ಟೈತೆ ನನಗೆ, ನಾನೇನು ಮಾಡ್ಬೇಕು?
ಅದೇ ಏನು ಮಾಡೋಕ್ಕಾಗಲ್ಲ.
ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೆ ಐತೆ ಗೈಸ್, ಏನು ಮಾಡೋದೋ ಗೊತ್ತಿಲ್ಲ.
ನಿನ್ನ ಟೈಮ್ ಚೆನ್ನಾಗಿದೆ ಅದಕ್ಕೆ. ಏನು ಮಾಡೋದು?
ನಾನೆಲ್ಲ ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ.
ಮೊನ್ನೆ ನಮ್ಮ ಪೂಜಾ ಅರಿಶಿನ ಕುಂಕುಮ ಇಕ್ಕಿದ್ದು, ಇವತ್ತು ನಾನು ಇಡ್ತಾ ಇದ್ದೀನಿ. ನಮ್ಮ ಪೂಜೆ ಇಕ್ಕಿದ್ರೆ ಇಷ್ಟಿಷ್ಟೇ ಇಕ್ತಾಳೆ,
ಓ, ಇನ್ನೂ ಎಷ್ಟೆಷ್ಟಪ್ಪ ಇಕ್ತಾರೆ ನಿನಗೆ?
ಇಕ್ಕೋದು ಕಾಣಿಸೋದೇ ಇಲ್ಲ ದೇವ್ರಿಗೆ.
ಹಾಂ ಹಾಂ ಹಾಂ.
ಹೆಚ್ಚ.
ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿ ಇಕ್ತೀನಿ ನೀನೇ ಹಂಗೆ ಹೇಳ್ತಾರದು. ನಾನು ಇನ್ನೂ ಅಯ್ಯೋ ಇನ್ನು ಎಷ್ಟೆಷ್ಟಪ್ಪ ಇಕ್ತಾ ಇದ್ದೀನಪ್ಪ ಅನ್ಕೊತೀನಿ.
ಹಾಂ,
ಏನಾ? ಹಾಂ ಹಾಂ ಹಾಂ.
ತುಂಬ ದೊಡ್ಡದು, ತುಂಬ ದೊಡ್ಡದಾಗಿತ್ತೀಯಮ್ಮ, ಕಾಣಿಸೋದೇ ಇಲ್ಲ ಹಂಗೆ ಇಕ್ತೀಯ.
ಏನೋ ನೀನೇ ಹಂಗೆ ಹೇಳ್ತಾ ಇರೋದು, ನನಗೇನು ಹಂಗೆ ಅನಿಸಿಲ್ಲಪ್ಪ. ಓಕೆ ಗೈಸ್, ಆಮೇಲೆ ಸಿಗ್ತೀವಿ, ಬಾಯ್ ಬಾಯ್. ಸಂಜೆನಮ್ಮ ಇನ್ನು?
ಇನ್ನು ಸಂಜೆನೇ ಪೂಜೆ. ಇನ್ನು ಹೂವು ಬಾಳೆಹಣ್ಣು ಎಲ್ಲ ತರಬೇಕು. ಇವಾಗ ಅಂಗಡಿಗಳೆಲ್ಲ ಕ್ಲೋಸ್ ಇಷ್ಟೊತ್ತಲ್ಲಿ, ಅದಕ್ಕೆ ಸಾಯಂಕಾಲ.
ಆಯಿತು, ಟೈಮ್ 2 ಗಂಟೆ. Okay guys, bye bye.